ಆಕಾಶವಾಣಿ ಹಾಸನ. ಇಂದಿನ ಜನತರಂಗ ಕಾರ್ಯಕ್ರಮದಲ್ಲಿ ಕೇಳಿ ಹಾಸನದ ಪೆನ್ಷನ್ ಮೊಹಲ್ಲಾದ ಅಪರೂಪದ ಚಿತ್ರಕಲಾವಿದರಾದ ಹೇಮಂತ್ ಕುಮಾರ್ ಅವರೊಂದಿಗಿನ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಸನದ ಚಿತ್ರಕಲಾವಿದರಾದ ಹೇಮಂತ್ ಕುಮಾರ್ ಅವರು ನಮ್ಮೊಂದಿಗೆ ಇದ್ದಾರೆ. ಹೇಮಂತ್ ಕುಮಾರ್ ಅವರಿಗೆ ಚಿತ್ರಗಳನ್ನು ಬಿಡಿಸುವುದರಲ್ಲಿ ಹಾಗೂ ಅನೇಕ ಈ ನಾಮಫಲಕಗಳನ್ನು ಬರೆಯುವುದರಲ್ಲಿ ಸಾಕಷ್ಟು ಆಸಕ್ತಿ. ಬಾಲ್ಯದಿಂದಲೂ ಕೂಡ ಈ ಒಂದು ವೃತ್ತಿಯನ್ನು ಹವ್ಯಾಸವನ್ನಾಗಿ ಮಾಡಿಕೊಂಡು ಇತ್ತೀಚೆಗೆ ಅದನ್ನೇ ವೃತ್ತಿಯನ್ನಾಗೂ ಕೂಡ ಮಾಡಿಕೊಂಡು ಅದರಲ್ಲೇ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥವ್ರು. ಅವ್ರ ವಿಶೇಷ ಏನು ಅಂತ ಹೇಳಿದರೆ, ಎಲ್ಲ ರೀತಿಯ ಚಿತ್ರಗಳನ್ನು ಕೂಡ ಬರೀತಾರೆ. ಎಲ್ಲ ರೀತಿಯ ಚಿತ್ರ ಅಂತ ಹೇಳಿದರೆ ಸಾಮಾನ್ಯವಾಗಿ ಬೋರ್ಡ್ ಮೇಲೆ ಬರೆಯುವಂಥದ್ದು, ಗೋಡೆಯ ಮೇಲೆ ಬರೆಯುವಂಥದ್ದು, ಮತ್ತು ಕ್ಯಾನ್ವಾಸ್ ಮೇಲೆ ಬರೆಯುವಂಥದ್ದು. ಅದರ ಜೊತೆಗೆ ಬಾಟಲ್ ಒಳಗಡೆಯಿಂದ ಚಿತ್ರ ಬರೆಯುವಂತಹ ಕಲೆಯು ಕೂಡ ಅವರಿಗೆ ಸಿದ್ಧಿಸಿದೆ. ಅದಷ್ಟೇ ಅಲ್ಲದೆ ಆ ಪೆನ್ನಿನ ಕೊಳವೆಯ ಒಳಭಾಗದಲ್ಲೂ ಕೂಡ ಸಾವಿರ ಸಂಖ್ಯೆಯಲ್ಲಿ ಬರೆದಿರ್ತಕ್ಕಂಥವ್ರು. ಪೆನ್ನು ಅಷ್ಟೇ ಅಲ್ಲ, ಪೆನ್ನಿನ ಒಳಗಡೆ ಇರುವಂತಹ ಬಾಲ್ ಪೆನ್ನನ್ನು ಒಂದು ಲೆಡ್ ಅಂತ ಹೇಳಿ ನಾವೇನು ಕರಿತೀವೋ ಅದರ ಒಳಗೂ ಕೂಡ ಅವರು ಚಿತ್ರವನ್ನು ಬರೆದಿದ್ದಾರೆ. ನೋಡಲಿಕ್ಕೆ ಬಹಳ ಸೊಗಸಾಗಿ ಕಾಣುತ್ತೆ. ಅದಷ್ಟೇ ಅಲ್ಲದೆ ಹೇಗೆ ಬರೆದ್ರು ಇದನ್ನ ಅನ್ನುವಂಥದ್ದನ್ನು ನೋಡುಗರೆಲ್ಲರಿಗೂ ಕೂಡ ಹುಬ್ಬೇರಿಸುವ ಹಾಗೆ ಮಾಡುವಂತಹ ಚಿತ್ರಕಲೆ ಅವ್ರಿಗೆ ಸಿದ್ಧಿಸಿದೆ. ಈ ಚಿತ್ರಕಲೆ ಹೇಗೆ ಇವರ ಹವ್ಯಾಸ ಆಯಿತು, ಹೇಗೆ ವೃತ್ತಿ ಆಯಿತು, ಅದರಿಂದ ಏನೆಲ್ಲ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದನ್ನು ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಹೇಮಂತ್ ಕುಮಾರ್ ಅವ್ರಿಗೆ.
ನಮಸ್ಕಾರ ಸರ್.
ಹೇಮಂತ್ ಕುಮಾರ್ ಅವರೇ, ಎಷ್ಟು ವಯಸ್ಸು ನಿಮಗೆ?
ಸರ್, ಈಗ ನನಗೆ 55 ವರ್ಷ ಸರ್.
55 ವರ್ಷ ಆಯಿತು. ಏನು ಓದಿದ್ರಿ ತಾವು?
8 ಲಾಸ್ಟ್ ಸರ್.
8ನೇ ಕ್ಲಾಸ್ವರೆಗೂ ಓದಿದ್ರಿ.
ಅಷ್ಟೇ ಅಷ್ಟೇ, ಹೋಗಲಿಲ್ಲ, ಇಂಟ್ರೆಸ್ಟೇ ಇಲ್ಲ ಸರ್ ಅದ್ರ ಬಗ್ಗೆ.
8ರಿಂದ ಮುಂದಕ್ಕೆ ಓದಲಿಲ್ಲ. ಯಾಕೆ ಮುಂದಕ್ಕೆ ಓದಲಿಲ್ಲ ನೀವು? ಹಾಂ,
ನನಗೆ ಬರೀ ಚಿತ್ರಕಲೆ ಬಗ್ಗೆ ಭಾಳ ಮಾಹಿತಿ, ಅದೇ ಇಷ್ಟ ನನಗೆ. ಅದರಿಂದಾಗಿ ಓದೋ ಬರೋ ಅಷ್ಟು ನನಗೆ ತಳಗೆ ತೊಗೊಳ್ಳಿಲ್ಲ.
ತಗೊಳ್ಳಿಲ್ಲ. ಚಿತ್ರಕಲೆ ಹೆಚ್ಚು ಆಸಕ್ತಿ ಆಗಿತ್ತು.
ತುಂಬ ತುಂಬಾ ಸರ್.
ಹಾಂ, ಹೆಂಗೆ ಪರಿಚಯ ಆಯ್ತು ನಿಮಗೆ ಚಿತ್ರಕಲೆ ಅನ್ನೋಂಥದ್ದು?
ಅದು ನನ್ನ ಬಾಲ್ಯದಿಂದನೂ ನಮ್ಮ ಏರಿಯಾಗಳಲ್ಲಿ ತುಂಬ ಜನ ಚಿತ್ರಕಲೆನೇ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅವ್ರನ್ನ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ನೋಡ್ತಾ ಇದ್ದೆ. ನನಗೆ ಅದು ಆಸಕ್ತಿ, ಅದೇ ಮಾಡಬೇಕು ಅದೇ ಮಾಡಬೇಕು ಅಂತ. ಓದೋ ಬರೋ ಕಡೆ ಜಾಸ್ತಿ ಗಮನ ಕೊಡಲಿಲ್ಲ ನಾನು. ಒಳ್ಳೊಳ್ಳೆ ಕಲಾವಿದ್ರ ಜೊತೆ ಹೋಗೋದು, ಅವ್ರ ಜೊತೆ ಕೆಲಸ ಮಾಡೋದು, ಅವ್ರು ಹೇಳ್ದಂಗೆ ಕೇಳೋದು, ಇದರಲ್ಲೇ 10 ವರ್ಷ 15 ವರ್ಷ ಕಳೆದಿದ್ದೀನಿ ಸರ್.
ಹ್ಞೂ
ಬೆಂಗಳೂರು ಮೈಸೂರೆಲ್ಲ ಹೋಗಿ ಕಲ್ತ್ಕೊಂಡು ಅಲ್ಲಿಂದ ಬಂದು ಹಾಸನದಲ್ಲಿ ಮತ್ತೆ ಗುರುಗಳ ಜೊತೆ ಸೇರ್ಕೊಂಡು ಒಂದು 10-20 ವರ್ಷ ಸ್ವಂತವಾಗಿ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ ಹಾಂ ಹಾಂ. ಎಷ್ಟನೇ ವಯಸ್ಸಲ್ಲಿ ಪ್ರಾರಂಭ ಆಯ್ತು ನಿಮಗೆ ಹೀಗೆ ಚಿತ್ರ ಬರೆಯೋ ಅಂಥದ್ದು?
ನನಗೊಂದು 15 ವರ್ಷಕ್ಕೆ ಆಸಕ್ತಿ ಇದೆ ಸರ್.
15 ವರ್ಷಕ್ಕೆ ಆಸಕ್ತಿ ಬಂದ್ಬಿಡ್ತು ಬರಿಬೇಕು ಅಂತೇಳಿ.
ಆಸಕ್ತಿ ಅದ್ರ ಮೇಲೆ ಒಲವು ಜಾಸ್ತಿ ಆಗ್ಬಿಡ್ತು.
ಈಗ 15 ವಯಸ್ಸಾಗೋವರೆಗೂ ಮೊದಲು ಎಲ್ಲ ಬರಿತಾ ಇದ್ರಿ ಅಲ್ವಾ ನೀವು ಚಿತ್ರಗಳನ್ನು, ಮನೆಯಲ್ಲಿ ಹೊರಗಡೆ ಎಲ್ಲ?
ಮಾಮೂಲಿ ಈಗಿನ ಮಕ್ಳು ಏನು ಮಾಡ್ತಾರೆ ಅಂದರೆ ಅದೇ ಥರ ನಾನು ಮಾಡ್ತಾಯಿದ್ದು. ಡ್ರಾಯಿಂಗ್ ಮಾಡೋದು, ಬುಕ್ ತೊಗೊಳೋದು, ಬರೆಯೋದ್ರಿಗೆಲ್ಲ ಚಿತ್ರ ಬರೆಯೋದು, ಅದೇ ಆಸಕ್ತಿ ಮಾಡ್ತಾಯಿದ್ದು ನಾನು.
ಹಾಂ ಹಾಂ
ಇಜ್ಜಿಲ್ ತೊಗೊಳೋದು, ಗೋಡೆ ಮೇಲೆ ಬರೆಯೋದು, ಡ್ರಾಯಿಂಗು.
ಹ್ಞೂ
ಯಾವ್ದಾದ್ರು ಎಲೆಕ್ಷನ್ಗಳು ಬಂದರೆ ಅದು ಪಾಂಪ್ಲೆಟ್ಸ್ ಕೊಡ್ತಾಯಿದ್ರು, ಆ ಪಾಂಪ್ಲೆಟ್ಸ್ ಅದು ಚಿತ್ರಗಳು ಮೂಡ್ತಾ ಇದ್ವಲ್ಲ, ಅದನ್ನೆಲ್ಲ ತಾನು ಗೋಡೆ ಮೇಲೆ ಬರೆಯೋದು.
ಹ್ಞೂ.
ಮತ್ತು ಯಾರು ಒಳ್ಳೊಳ್ಳೆ ಕಲಾವಿದರು ಸಿಕ್ಕರೆ ಅವ್ರ ಜೊತೆ ಹೋಗ್ತಾ ಇರೋದು.
ಈಗ ಸಾಮಾನ್ಯವಾಗಿ ಹೆಂಗೆ ಅಂತ ಅಂದರೆ, ಮನೆಯಲ್ಲಿ ಏನಾದರೂ ಮಕ್ಕಳು ಗೋಡೆ ಮೇಲೆ ಬರೆದ್ರೆ ಬೈತಾರೆ. ಒಂದು ಸ್ವಲ್ಪ ಇನ್ನೊಂಚೂರು ವಯಸ್ಸಾಗಿತ್ತು ಅಂತ ಅಂದರೆ ಹೊಡೆದೇ ಬಿಡ್ತಾರೆ, ಗೋಡೆ ಮೇಲೆ ಬರೀಬಾರ್ದು, ಗೋಡೆ ಹಾಳಾಗುತ್ತೆ ಅಂತೇಳಿ. ಆ ಥರ ನಿಮಗೇನು
ಇಲ್ಲ, ನಮ್ಮದು ಮನೆ ಮುಂದೆ ಒಂದು ಕಾಂಪೌಂಡ್ ಇದೆ, ಈಗಲೂ ಇದೆ, ಅರ್ಧ ಕಾಂಪೌಂಡ್ ಇದೆ.
ಹಾಂ.
ಆ ಕಾಂಪೌಂಡ್ ಮೇಲೆ ಅವ್ರು ಬಣ್ಣನೇ ಹೊಡೆದಿರಲ್ಲ. ನಾವೆಲ್ಲ ಬಲಿರಿದಾಗ ಅವಾಗ ಅದ್ರ ಮೇಲೆ ಇಜ್ಜಲ್ ತಾಣೋದು, ನಮ್ಗೆ ಇಷ್ಟ ಬಂದು ಬರ್ಕೊಂಡು ಹೋಗ್ತಾ ಇರೋದು ಅಷ್ಟೇ.
ಹ್ಮ್.
ಅದು ನನಗೆ ತುಂಬ ಬೋರ್ಡ್ ಥರ ಇತ್ತು.
ಹ್ಮ್ ಹ್ಮ್.
ಪ್ರಾಕ್ಟೀಸ್ಗೆ ತುಂಬ ಚೆನ್ನಾಗಿದ್ದು.
ಹಾಂ.
ಏನೇ ನೋಡಿ ಫಿಲಮ್ ಸ್ಟಾರ್ಗಳು ನೋಡಿ ಅವ್ರು ಬರೆಯೋದು, ಯಾವುದೋ ಪ್ರಾಣಿಗಳು ನೋಡಿ ಏನು ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನ ನೋಡ್ಕೊಂಡು ಅಲ್ಲಿ ಬರೆಯೋದು, ನಾವು ಹಂಗೆ ಬರೀತಾ ಇರೋದು, ಅದೇ ಬರೀತಾ ಇರೋದು.
ಓಹೋ, ಹಾಗೆ ಬರೆದ್ಬಿಡೋದು.
ಅದು ತಪ್ಪ ಸರಿ ನನಗೆ ಗೊತ್ತಾಗ್ತಾಯಿಲ್ಲ. ಪ್ರಾಕ್ಟೀಸ್ ದಿನ ನನಗೆ ಅದೊಂದು ಖುಷಿ.
ಹಾಂ
ದೇವಸ್ಥಾನಕ್ಕೆ ಹೋಗ್ತೇನೆ, ಆ ದೇವಸ್ಥಾನ ಹೆಂಗಿರುತ್ತೆ ನೋಡ್ಕೊಬಿಡೋದು, ಮೈಂಡಲ್ಲಿ ಇಟ್ಕೊಬಿಡೋದು, ಅದು ಬರೀತಾ ಇರೋದು.
ಹಾಂ ಹಾಂ.
ಇಜ್ಜಲಲ್ಲ ಏನಿಲ್ಲ ಅಂತಿದ್ರೆ. ಆಮೇಲೆ ಕಲರ್ ಪೆನ್ಸಿಲು ಕೊಡದವ್ರ ಮನೆಯಲ್ಲಿ ಇಸ್ಕೊಬಿಟ್ಟು ಅವ್ರದ್ದು ದುಡ್ಡು ಕೇಳಿ ತಂದ್ಬಿಟ್ಟು ಬರೀ ಅದೇ ಬರಿತಾ ಇದ್ದೀನಿ, ಏನಿಲ್ಲ
ಹ್ಮ್ ಹ್ಮ್. ಈಗ ನೀವು ಬರಿತಾ ಇದ್ರಲ್ಲ ಗೋಡೆ ಮೇಲೆ, ಕಾಂಪೌಂಡ್ ಮೇಲೆ ಎಲ್ಲ ಬರಿತಾ ಇದ್ರಲ್ಲ, ಏನು ಬರಿತಾ ಇದ್ರಿ ಅದ್ರ ಮೇಲೆ?
ಸರ್. ಎಲೆಕ್ಷನ್ ಟೈಮಲ್ಲಿ ಪಾಂಪ್ಲೆಟ್ಸ್ ಬಂದ್ಬಿಡೋದು, ಅದರಲ್ಲಿ ಚಿತ್ರಗಳಿರೋದು, ಒಂದು ಜಗ್ಗಂತೆ ಇಲ್ಲ ಒಂದು ಏನೇನೋ ಇರೋವಲ್ಲ ಅವ್ರದ್ದೇ ಸಿಂಬಲ್ಲು ಗುರ್ತು ಓಟ್ ಹಾಕಿ ಅದನ್ನು ತಗೊಬಿಟ್ಟು ಅದನ್ನೇ ಬರೀತಿದ್ದೆ ನಾನು.
ಹ್ಮ್. ಓ, ಇಂಥ ಗುರುತಿಗೆ ಓಟ್ ಹಾಕಿ ಅಂತ ಹೇಳಿ. ಹಾಂ.
ವ್ಯಕ್ತಿಗಳ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡು ನನ್ನ ಚಿತ್ರ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಅದಕ್ಕೆ ಕಲರ್ ಹಾಕೋದು, ಅದು ಮಾಡ್ತಾ ಇದ್ದೆ ಸರ್.
ಹ್ಮ್
ಆಮೇಲೆ ಫಿಲಮ್ ಸ್ಟಾರ್ಗಳು ಯಾರು ಫಿಲಮ್ ಸ್ಟಾರ್ ಎಲ್ಲರದು ಬರೀ, ರಾಜ್ಕುಮಾರ್ದು ಆಗ್ಬೋದು, ವಿಷ್ಣುವರ್ಧನ್ ಆಗ್ಬೋದು, ಅವ್ರು ಬರೀತಾ ಇರೋದು, ಫೇಸ್ಗಳು ಬರೆಯೋದು, ಇದನ್ನೇ ಮಾಡ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ.
ಎಲ್ಲರದ್ದು ಫೇಸ್ ಬರೀವೆ.
ಯಾರು ಬೈತಾ ಇರಲಿಲ್ವಾ ಗೋಡೆ ಮೇಲೆ ಬಂದು ಏನೇನೋ ಬರೀತಾರೆ ಅಂತ ಹೇಳಿ?
ಇಲ್ಲ, ಅದು ನಮ್ಮನೆ ಪಕ್ಕದ ಗೋಡೆನೇ, ಪಕ್ಕದ ಅಲ್ಲೇ ಬರಿತಾ ಇದ್ದು.
ಅಲ್ಲಿ ಮಾತ್ರ ಬರಿತಾ ಇದ್ರಿ. ಈಗಲೂ ಇದೆಯಾ ಗೋಡೆ ಅದು?
ಅದು ಈಗಲೂ ಇದೆ, ನನಗೆ ಖುಷಿ ಆಯ್ತು ಅದು ನೋಡಿದಾಗೆಲ್ಲ.
<laughs> ಇಲ್ಲೇ ಕಲ್ತಿದ್ದು ಅಂತ ಹೇಳಿ.
ಹೌದೌದೌದು. ನೋಡಿ, ನಾನು ಮೊದಲೆಲ್ಲ ಚಿಕ್ಕ ವಯಸ್ಸಲ್ಲಿ ಡ್ರಾಯಿಂಗ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಊಟ ಇಲ್ಲ, ಡ್ರಾಯಿಂಗ್ ಬೇಕು. ನಮ್ಮ ಗುರುಗಳು ಏನಾರು ಮಾಡಿದರೆ ಅವರು ಮೀರಿಸ್ಬೇಕು.
ಹ್ಮ್ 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 ಹ್ಮ್
ಆದರೆ ಅವ್ರು ಒಂದು ಮಾಡಿದ್ರೆ ನಾನು ಎರಡು ಮಾಡಬೇಕು. ದುಡ್ಡು ಕೇಳ್ತಾ ಇರಲ್ಲ ಯಾರ ಹತ್ರನೂ, ನನ್ನ ವರ್ಕ್ ಚೆನ್ನಾಗಿರ್ಬೇಕು. ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಒಂದು ಏನಾರು ಕೆಲಸ ಹೇಳಿದ್ರೆ, ಯಾರು ಬೋರ್ಡ್ ಹೇಳಿದ್ರೆ ಯಾವ ಥರ ಮಾಡ್ಬೇಕು ನಾನು, ಅದು ಯಾರು ಮಾಡಿರಬಾರ್ದು, ಆದಷ್ಟು ಸ್ವಲ್ಪ ಡಿಫ್ರೆನ್ಸ್ ಆಗಿರಬೇಕು.
ಹ್ಮ್ ಹ್ಮ್ ಹ್ಮ್.
ಇದು ನನ್ನ ಆಸೆ.
ಈಗ ನೀವು ಪ್ರಾರಂಭದಲ್ಲಿ ಗೋಡೆ ಮೇಲೆ ಬರಿತಾ ಇದ್ದೆ ಅಂತೇಳಿ ಹೇಳಿದ್ರಿ.
ಹೌದು ಸರ್,
ಆ ನಂತರ ನೀವು ಈಗ ಸ್ಕೂಲಲ್ಲಿ ಓದ್ತಾ ಇದ್ರಲ್ಲ, ಓದುವಾಗ ಸ್ಕೂಲಲ್ಲಿ ಬರೀತಾ ಇರಲ್ವ ಚಿತ್ರಗಳನ್ನು?
ಬರಿತಿದ್ದೆ. ಆವಾಗಲೂ ಮಾಮೂಲಿ ಬುಕ್ಕಲ್ಲೇ ಬರಿತಿದ್ದೆ.
ಬೇರೆ ಮಕ್ಕಳು ಬರೆಯೋದಕ್ಕಿಂತಲೂ ಚೆನ್ನಾಗಿ ಬರಿತಾ ಇದ್ರಿ ಅಲ್ವಾ?
ಹ್ಞೂ.
ಹಾಂ, ಏನಂತಿದ್ರು ಮಾಸ್ಟ್ರು ನೋಡಿದವರೆಲ್ಲ?
ಮಾಸ್ಟ್ರುಗಳ್ದು ದಿನ ಬೆಳಗ್ಗೆ ಆದರೆ ಇವನು ಓದಲ್ಲ, ಬರೆಯಲ್ಲ, ಅವ್ರು ಹೇಳೋದು ಕರೆಕ್ಟು.
ಬರೀ ಚಿತ್ರ ಬರ್ಕೊಂಡಿರ್ತಾನೆ.
ನಮ್ಮನೆ ನಮ್ಮಮ್ಮ ನಮ್ಮಪ್ಪ ಎಲ್ಲ ಬೈಯೋರು. ಯಾರು ಒಳ್ಳೆ ವರ್ಕರ್ ಸಿಕ್ಬಿಟ್ರೆ ನಮ್ಮ ಮನೆ ಬಗ್ಗೆ ತಲೆ ಕೆಡ್ಸ್ಕೊತಾ ಇಲ್ಲ, ಅವ್ರ ಜೊತೆ ಹೊಂಟೋಗ್ಬಿಡ್ತಿದ್ದೆ.
ಹ್ಞೂ.
ಅವ್ರು ಊಟ ತಿಂಡಿ ಕೊಡೋರು, ಕೆಲಸ ಮಾಡ್ಕೊಂಡು ಇರ್ತಿದ್ದೆ.
ಎಲ್ಲೆಲ್ಲಿ ಬರೆಯೋಕೆ ಹೋಗ್ತಾ ಇದ್ರಿ ಮತ್ತು ಯಾರ ಜೊತೆ ಹೋಗ್ತಾ ಇದ್ರಿ ನೀವು?
ಸರ್, ನಾನು ಇಡೀ ಕರ್ನಾಟಕದಲ್ಲಿ ಅರ್ಧ ಭಾಗ ಸುತ್ತೀನಿ.
ಸುತ್ತಿದ್ದೀರಿ.
ಇಲ್ಲಿಂದ ಗದಗ ತನಕನೂ ಹೋಗಿದ್ದೀನಿ, ಹುಬ್ಳಿ ಧಾರವಾಡ ಎಲ್ಲನೂ ಮಾಡಿದ್ದೀನಿ, ಎಲ್ಲ ಕಡೆ ಸುತ್ತೀನಿ.
ಹಾಂ, ಎಲ್ಲ ಕಡೆನೂ.
ಒಳ್ಳೊಳ್ಳೆ ಗುರುಗಳ ಜೊತೆ ಸುತ್ತೀನಿ.
ಹ್ಞೂ
ಊಟ ನೀರು ಕೇಳ್ತಾ ಇಲ್ಲ ನಾನು, ಮಲ್ಗೋಕ್ಕೂ ಸ್ಥಳನೂ ಕೇಳ್ತಾ ಇರಲ್ಲ ನಾನು.
ಹ್ಞೂ. ಮತ್ತು ಹೆಂಗೆ ಅಲ್ಲಿ ಹೋದಾಗ ಹೆಂಗೆ ವ್ಯವಸ್ಥೆ?
ಹೆಂಗಿರ್ತಾರೆ ನಮಗೇನು ಬೆಳಗ್ಗೆ ಕೆಲಸ, ಎಲ್ಲರೂ ಮನ್ಕೊಳ್ಳಿದ್ರೆ ಅಲ್ಲಿ ಮನ್ಕೊಳ್ಳೋದು ಅಷ್ಟೇ.
ಹಾಂ ಹಾಂ. ಈಗ ಅಲ್ಲೆಲ್ಲ ಏನು ಬರೆಯೋಕೆ ಹೋಗ್ತಾ ಇದ್ರಿ ಮತ್ತು ಎಲ್ಲಿ ಬರೀತಾ ಇದ್ರಿ?
ಸರ್, ಬೆಂಗಳೂರಲ್ಲಿ ಈ ಬ್ಯಾನರ್ ಬರೀತಾಯಿದ್ರು ಅವತ್ತಿನ ಕಾಲದಲ್ಲಿ, ಫಿಲಮ್ ಬ್ಯಾನರು.
ಹ್ಞೂ. ಹೌದು. ಹ್ಞೂ
ಅಲ್ಲೆಲ್ಲ ಹೋಗಿ ಸೇರ್ಕೊಂಡು ಕೆಲಸ ಮಾಡಿದ್ದೀನಿ. ಸುಮ್ಮನೆ ಅವ್ರು ವರ್ಕ್ ಮಾಡ್ತಾರೆ, ನೋಡ್ತಾ ಇರೋದು, ಯಾವ ಥರ ಮಾಡ್ತಾರೆ ವರ್ಕು, ಫೇಸ್ ವರ್ಕ್ ಹೆಂಗೆ ತೆಗಿತಾರೆ, ಯಾವ್ಯಾವ ಕಲರ್ ಹಾಕ್ತಾರೆ ಅದು ನೋಡೋದು.
ಹ್ಞೂ ಹ್ಞೂ
ಆ ಥರ ಮಾಡ್ಕೊಂಡು ಅದನ್ನು ಆಮೇಲೆ ಬೋರ್ಡ್ಗಳು ಬರೀದ್ರೆ ಬೋರ್ಡವ್ರ ಜೊತೆಲಿ ಹೋಗೋದು, ವಾಲ್ ಪೇಂಟಿಂಗವ್ರ ಜೊತೆಲಿ ಹೋಗೋದು, ಈ ದೇವಸ್ಥಾನ ವರ್ಕ್ ದೇವಸ್ಥಾನದಲ್ಲಿ ಹೋಗೋದು, ಇದೇ ಮಾಡ್ತಾ ಇದ್ದೇನೆ ಬರ್ತಾಯಿದ್ದದ್ದು.
ಹ್ಞೂ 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 ಹ್ಞೂ. ಒಟ್ಟಿಗೆ ಬಣ್ಣದ ಕೆಲಸ, ಚಿತ್ರ ಬರೆಯೋ ಅಂಥದ್ದು, ಬಣ್ಣ ಬಳಿಯೋ ಅಂಥದ್ದು, ಈ ಥರದ ಕೆಲಸಗಳು ಎಲ್ಲೆಲ್ಲಿ ಎಲ್ಲಿರುತ್ತೋ ಯಾರು ಕರೀತಾರೋ ಅಲ್ಲಿ ಹೋಗೋದು, ಕೆಲಸ ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಯಾರು ಕೇಳ್ತಾರೆ ಹೋಗೋದು ಅಷ್ಟೇ ಅಷ್ಟೇ. ಹ್ಞೂ ಹ್ಞೂ.
ಹಾಂ. ಈಗ ತುಂಬ ಜನ ಗುರುಗಳ ಜೊತೆ ಬೆರೆತು ನಾನು ಕೆಲಸ ಮಾಡಿದೆ, ಅವರಿಂದ ಕಲಿತೆ ಅಂತೇಳಿ ಹೇಳಿದ್ರಿ. ಯಾರು ನಿಮ್ಮ ಗುರುಗಳು, ಅವರನ್ನೆಲ್ಲ ನೆನಪು ಮಾಡ್ಕೋಬೋದು ಈ ಸಂದರ್ಭದಲ್ಲಿ? ಲಾಲು.
ಲಾಲು ಆರ್ಟ್ಸ್ ಅಂತಲೇ ಅವ್ರದ್ದು ಹಾಸನದಲ್ಲಿ ಫೇಮಸ್ಸು.
ಹಾಂ. ಹ್ಞೂ. ಏನು ವಿಶೇಷ ಅವ್ರದ್ದು?
ಎಲ್ಲ ದೇವಸ್ಥಾನ ಟೆಂಪಲ್ಗಳೆಲ್ಲ ಬರೀ ಆರ್ಟ್ ವರ್ಕೇ ಮಾಡೋರು, ಒಳಗೆಲ್ಲ ಹೊರಗೆಲ್ಲ.
ಹ್ಞೂ
ಅವಾಗ ಅದನ್ನು ಡ್ರಾಯಿಂಗ್ ಮಾಡ್ಬೇಕಾದ್ರೆ ತುಂಬ ಚೆನ್ನಾಗಿ ಅವ್ರ ಜೊತೆಲೆಲ್ಲ ಹೋಗಿ ಸೇರ್ಕೊಂಡಿದ್ವಿ.
ಹ್ಞೂ
ಮತ್ತು ಇನ್ನೊಬ್ಬರು ಕಲಾರ್ಟ್ಸ್ ಅಂತ ಇದ್ದರು, ಅವ್ರ ಜೊತೆಲೂ ನಾವು ಒಳ್ಳೊಳ್ಳೆ ವರ್ಕ್ ಮಾಡೋರು, ಅವ್ರ ಜೊತೆಲೂ ಇದ್ದೀನಿ.
ಹ್ಮ್
ಆಮೇಲೆ ಇನ್ನೊಬ್ಬರು ಯೋಗಿ ಅಂತ ಒಬ್ಬರು ಇದ್ದರು, ನನ್ನ ತುಂಬ ಇಷ್ಟವಾದ ಗುರುಗಳು.
ಹ್ಮ್
ಅವ್ರ ಜೊತೆಲಿ ಒಂದು 15 ವರ್ಷ ಇದ್ದೀನಿ. ಅವರಂಥ ಆರ್ಟಿಸ್ಟ್ ಹಾಸನದಲ್ಲಿ ನಾನು ಇಲ್ಲಿವರೆಗೂ ನೋಡೇ ಇಲ್ಲ.
ಹ್ಮ್
ಪ್ರತಿಯೊಂದರಲ್ಲೂ ಡಿಫ್ರೆಂಟ್ ವರ್ಕ್ ಮಾಡೋರು, ಅದು ನನ್ನ ಭಾಗ್ಯ ಅಂತೀನಿ. ಅವರಿಂದ ನಾನು ಡಿಫ್ರೆಂಟ್ ವರ್ಕ್ ಮಾಡೋದಕ್ಕೆ ಅನುಕೂಲ ಆಯಿತು. ವೀಣಾರ್ಟ್ಸ್ ಅಂತ ಒಬ್ಬರು ಇದ್ದರು, ಅವರು ಒಳ್ಳೆಯ ವರ್ಕರು, ಅವ್ರ ಜೊತೆಲೂ ಇದ್ದೆ.
ಹ್ಮ್ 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 ಹ್ಮ್
ಈ ಥರ ಆರ್ಟಿಸ್ಟ್ಗಳು ತುಂಬ ಜನ ಇದ್ದಾರೆ. ಕೆಲವ್ರು ಮರ್ತೋಗಿನಿ, ಕೆಲವ್ರು ಗುರುಗಳು ಪರಿಚಯ ಇದ್ದಾರೆ. ಅವ್ರು ಒಂದು ರೂಮಲ್ಲಿ ಉಳ್ಕೊಂಡ್ರೆ ನಾವು ಅಲ್ಲಿ ಉಳ್ಕೊಂಡ್ರೆ, ಇಲ್ಲಿ ಮನ್ಕೊಳ್ಳಪ್ಪ ಅಂದರೆ ಅಲ್ಲಿ ಮನ್ಕೊಳ್ಳೋದು ಅಷ್ಟೇ.
ಹಾಂ ಹಾಂ ಎಲ್ಲ ಅವ್ರಿಗೊಂದು ವ್ಯವಸ್ಥೆ ಇರ್ತಾ ಇತ್ತು, ಅವ್ರ ಜೊತೆಯಲ್ಲಿ ಉಳ್ಕೊಳ್ಳೋದು.
ಹೌದು ಸರ್, ಹೌದು.
ಈಗ ಅಲ್ಲಿ ಕೆಲಸಗಳು ಅಂತ ಅಂದರೆ ಯಾವ್ಯಾವ ಥರದ ಕೆಲಸ ಇತ್ತು? ಯಾಕೆ ಅಂತಂದ್ರೆ ಬರೀ ಚಿತ್ರಕಲೆಗಷ್ಟೇ ನೀವು ಸೀಮಿತ ಆಗಿರಲಿಲ್ಲ. ಡೆಕೋರೇಷನ್ ಮಾಡ್ತಿದ್ದೆ ಅಂತೇಳಿ ಹೇಳಿದ್ರಿ, ಬಣ್ಣ ಬಳಿಯ ಅಂಥದ್ದು ಮಾಡ್ತಿದ್ದೆ ಅಂತ ಹೇಳಿದ್ರಿ, ಚಿತ್ರ ಬರೆಯೋ ಅಂಥದ್ದು, ಹಂಗೆ ಯಾವ್ಯಾವ ಥರದ ಕೆಲಸಗಳು ಮಾಡ್ತಿದ್ರಿ ಅದ್ರ ಬಗ್ಗೆ ಎಲ್ಲ ಹೇಳಿ.
ನಾನು ಸ್ವಂತವಾಗಿ ಅಂಗಡಿ ಮಾಡ್ಕೊಂಡ್ಮೇಲೆ ಹೊಸನ ರೋಡಲ್ಲಿ ಅಂಗಡಿ ಮಾಡಿದ್ದೆ.
ಹ್ಞೂ
ಅಲ್ಲಿ ಮಾಡ್ಕೊಂಡ್ಮೇಲೆ ಇದ್ರ ಜೊತೆಗೆ ಈ ಕೆಲಸ ಇಲ್ದಿದ್ದಾಗ ಬೇರೆ ಏನಾರು ಮಾಡಬೇಕಲ್ಲ ಅಂತ ನನಗೆ ಇನ್ನೊಂದು ಆಸೆ ಅಂದರೆ ಹೊಸದೇನು ಮಾಡೋಣ ಅಂತ ಹೇಳ್ಬಿಟ್ಟು ನಾನೇ ಮದುವೆದು ಈ ಡೆಕೋರೇಷನ್ ಎಲ್ಲ ಮಾಡ್ತಾರಲ್ಲ ಸರ್, ಅದು ಮಾಡೋಣ ಅಂತ ಅದನ್ನು ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಬೋರ್ಡು ಬರಿತಿದ್ದೆ.
ಈಗ ಬಾಲ್ಯದಲ್ಲಿ ಚಿತ್ರ ಬರಿತಾ ಇದ್ದೆ ಅಂತೇಳಿ ನೀವು ಹೇಳಿದ್ರಿ. ಈ ಚಿತ್ರ ಬರೆಯೋ ಅಂಥದ್ದು ಬೋರ್ಡ್ಗಳು ಅಥವಾ ನಾಮಫಲಕಗಳನ್ನು ಬರೆಯೋ ಅಂಥದ್ದಕ್ಕೆ ಹೇಗೆ ಬದಲಾವಣೆ ಆದ್ರಿ?
ಗುರುಗಳು ದೇವಸ್ಥಾನ ಇದ್ರೆ ದೇವಸ್ಥಾನ ಮಾಡ್ತಾರೆ, ಯಾವ್ದಾರು ಆರ್ಟ್ ವರ್ಕ್ ಇದ್ರೆ ಆರ್ಟ್ ವರ್ಕ್ ಮಾಡ್ತಾರೆ, ಯಾವ್ದಾರ ಬೋರ್ಡ್ ಬರಿ ಅಂತ ಇದ್ರೆ ಬೋರ್ಡ್ ಬರೀತಾರೆ, ಈ ಸ್ಕೂಲಲ್ಲಿ ಡ್ರಾಯಿಂಗ್ ಮಾಡಿದ್ರೆ ಅವು ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರ ಜೊತೆ ಸೇರ್ಕೊಂಡು ನಾನು ಆ ಥರ ಎಲ್ಲ ಮಾಡ್ತಿದ್ದೆ.
ಹ್ಞೂ ಬೋರ್ಡ್ ಬರೆಯೋದು ಎಷ್ಟನೇ ವಯಸ್ಸಿಂದ ಶುರು ಮಾಡಿದ್ರಿ?
ಅದೊಂದು 25 ವರ್ಷಕ್ಕೆ ಶುರು ಮಾಡ್ಕೊಂಡೆ.
25ನೇ ವರ್ಷಕ್ಕೆ.
25 ವರ್ಷ ಎಲ್ಲ ಕಲ್ತಿದ್ದೆ ಅಷ್ಟಕ್ಕೆ, ಕಲ್ತ್ಕೊಂಡು ಬೋರ್ಡ್ ಬರೆಯೋದನ್ನೆಲ್ಲ ಮಾಡ್ತಾಯಿದ್ದೆ.
ಹಾಂ ಹಾಂ. ಈ ಚಿತ್ರಗಳನ್ನು ಬರೆಯೋದಕ್ಕೂ ಬೋರ್ಡ್ ಮೇಲೆ ಅಕ್ಷರಗಳನ್ನು ಬರೆಯೋದಕ್ಕೂ ಏನು ವ್ಯತ್ಯಾಸ ಮತ್ತು ಯಾವ್ದು ಹೆಚ್ಚು ಖುಷಿ ಕೊಡುತ್ತೆ ನಿಮಗೆ?
ಚಿತ್ರ ಬರೀಲಿ ಹೆಚ್ಚು ಖುಷಿ ಕೊಡುತ್ತೆ. ಬೋರ್ಡು ಜೀವನಕ್ಕೆ.
ಹ್ಞೂ ಹ್ಞೂ
ಈಗ ಯಾರೋ ಒಂದು ಬೋರ್ಡ್ ಬರೀರಿ ಅಂತಾರೆ, ಬರಿತೀವಿ, ಆದಮೇಲೆ ಒಂದಷ್ಟು ಅಮೌಂಟ್ ಕೊಡ್ತಾರೆ.
ಹ್ಞೂ
ಆದರೆ ಚಿತ್ರ ಬರೆಯೋದ್ರಲ್ಲಿ ಆ ಕಲರ್ಗಳು ಹಾಕೋದ್ರಲ್ಲಿ ಅದ್ರಲ್ಲಿ ತುಂಬ ಖುಷಿ ಇರುತ್ತೆ.
ಹ್ಞೂ ಹಾಂ
ಇಲ್ಲಿ ಬಂದು ಕೂತ್ಕೊಂಡು ವರ್ಕ್ ಮಾಡ್ತಾಯಿದ್ರೆ ನಾನು ಅದ್ರಲ್ಲಿ ಕಳೆದೋಗ್ಬಿಡ್ತೀನಿ.
ಹ್ಞೂ ನೋಡಿ, ಬೋರ್ಡು ದುಡ್ಡು ಕೊಡುತ್ತೆ, ಬೋರ್ಡ್ ಬರೆದ್ರೆ.
ಹೌದು ಸರ್, ಹೌದೌದು,
ಚಿತ್ರ ಬರೆದ್ರೆ ನೆಮ್ಮದಿ ಕೊಡುತ್ತೆ.
ಖುಷಿ ಕೊಡುತ್ತೆ.
ದುಡ್ಡು ನೆಮ್ಮದಿ ಎರಡೂ ಇದೆ ಈಗ ನಿಮಗೆ.
ಹೌದು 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 ಸರ್, ಇದೆ. ನೋಡಿ, ಇವತ್ತು ನನಗೆ ಚಿಕ್ಕ ಮಕ್ಕಳು ನಮ್ಮ ರೋಡಲ್ಲಿ ಹೋಗ್ತಾ ಇರ್ತೀನಲ್ಲ, ಮಕ್ಕಳೆಲ್ಲ ಡ್ರಾಯಿಂಗ್ ಕಲ್ತಿದ್ದಾವಲ್ಲಿ, ನಾನು ಹೋಗ್ಬೇಕಾದ್ರೆ ಎಲ್ಲರೂ ಅಷ್ಟೇ ಸಾರ್ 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 ಅಂತಾರೆ.
ಹ್ಞೂ ಹಾಂ.
ಅದು ನನಗೆ ಖುಷಿ ಕೊಡುತ್ತೆ
ಈ ನಮ್ಮ ಹಾಸನದಲ್ಲಿ ಉದಾಹರಣೆಗೆ ಎಲ್ಲೆಲ್ಲಿ ಯಾವ್ಯಾವ ಬೋರ್ಡ್ ಬರ್ದಿದ್ದೀರಾ ಹೇಳಿ?
ಸರ್. ಭಯಂಕರ ಬಿಡಿ ಸರ್ ಸಿಟೀಲಿ
<laughs> ಯಾವುದಾದ್ರೂ ಆಫೀಸಿಗೆ ಬರ್ದಿರೋ ಅಂಥದ್ದು, ಸರ್ಕಾರಿ ಕಚೇರಿಗಳಿಗೆ?
ತುಂಬ ಇದೆ, ತುಂಬ ಇದೆ ಸರ್. ನಾನು ಇಟ್ಕೊಂಡು ಸುಮಾರು ಇದು ಆಫೀಸಲ್ಲಿ ಬರ್ದಿದ್ದು, ಅದು ಇಂಜಿನಿಯರಿಂಗ್ ಕಾಲೇಜೆಲ್ಲ ಬೋರ್ಡ್ ಬರ್ದೀನಿ.
ಓಹೋ.
ಆಮೇಲೆ ಈ ಕಡೆ ಈಗ ಮೊನ್ನೆ ಒಂದು ಸೈನ್ಸ್ ಕಾಲೇಜೆಲ್ಲ ಪೂರ್ತಿ ಬರ್ದೀನಿ. ಆ ಥರದ್ದು ಸುಮಾರು ಬರ್ದೀನಿ.
ಹ್ಞೂ ಹ್ಞೂ
ಗೌರ್ಮೆಂಟ್ ಕಾಲೇಜುಗಳು ಹೊಸಿ ಬರ್ದಿಲ್ಲ.
ಒಂದೊಂದು ಸಾಮಾನ್ಯವಾಗಿರೋ ಅಂಥ ಒಂದು ಆಫೀಸ್ ಬೋರ್ಡ್ ಬರಿಬೇಕು ಅಂತ ಅಂದರೆ ಎಷ್ಟು ದಿವಸ ತಗೊಳುತ್ತೆ ನಿಮಗೆ ಸಮಯ?
ಕೆಲಸ ಇದ್ದಂಗೆ ಸರ್, ಜಾಸ್ತಿ ಇದ್ದರೆ 2 ದಿನ, 3 ದಿನ, 4 ದಿನ, 5 ದಿನ ಹಾಗೆ ಆಗುತ್ತೆ,
ಹಾಂ. ಹ್ಞೂ ತುಂಬ ಚೆನ್ನಾಗಿ ಜಾಸ್ತಿ ಕಂಟೆಂಟ್ ಇತ್ತು ಅಂತ ಹೇಳಿದರೆ ನಿಮ್ಗೊಂದು 3ರಿಂದ 4 ದಿವಸ ಬೇಕಾಗುತ್ತೆ.
ಬೇಕೇ ಆಗುತ್ತೆ.
ಈಗ ಚಿತ್ರ ಬರೆಯೋ ಅಂಥದ್ದು, ಬೋರ್ಡ್ ಬರೆಯೋ ಅಂಥದ್ದು ಇದೆಯಲ್ಲ, ಎಲ್ರಿಗೂ ಕೂಡ ಸಿದ್ಸ ಅಂಥದ್ದಲ್ಲ. ಯಾರೋ ಸಾವಿರಕ್ಕೊಬ್ರು ಲಕ್ಷಕ್ಕೊಬ್ರು ಬರೆಯೋ ಅಂಥದ್ದು. ನೀವು ಕೆಲಸ ಮಾಡ್ತಾ ಇದ್ರೆ ಬಂದು ಜನಗಳು ನಿಮ್ಮನ್ನು ನೋಡ್ತಾ ಇರ್ತಾರೆ, ಹೆಂಗೆ ಬರೀತಾರೆ ಅಂತೇಳಿ.
ಹೌದು ಸರ್, ಹೌದು ಹೌದು ಹೌದು, ಖುಷಿ ಅನಿಸುತ್ತೆ ನನಗೆ.
ಏನನ್ಸುತ್ತೆ ಅವಾಗ?
ಈಗಲೂ ಅಷ್ಟೇ ಸರ್, ಸ್ಕೂಲ್ ಕೆಲಸ ಮಾಡ್ತೀನಲ್ಲ ಸರ್, ಸ್ಕೂಲ್ ಕೆಲಸ ಮಾಡ್ತಾಯಿದ್ದೀನಿ ಡ್ರಾಯಿಂಗ್ ಮಾಡಬೇಕಾದ್ರೆ ತುಂಬ ಸ್ಕೂಲ್ ಮೇಡಮ್ಮು, ಮಾಸ್ಟ್ರು ಅವರೆಲ್ಲ ಬಂದ್ಕೊಂಡು ನೀವು ತುಂಬ ಚೆನ್ನಾಗಿ ಮಾಡ್ತೀರಾ ಅಂತಾರೆ.
ಹಾಂ ಹಾಂ ಹ್ಞೂ
ಮಕ್ಕಳಂತೂ ಸಣ್ಣ ಸಣ್ಣ ಮಕ್ಕಳಿದಾವಲ್ಲ, ಚೆನ್ನಾಗಿ ಮಾಡಿದ್ರ ಸರ್, ತುಂಬ ಚೆನ್ನಾಗಿದೆ ಅಂದಾಗ ನಾನು ಕಳೆದೋಗ್ಬಿಡ್ತೀನಿ.
ಹಾಂ. ಇದ್ರ ಜೊತೆಗೆ ಬಹಳ ವಿಶೇಷ ಏನು ಅಂತ ಹೇಳಿದರೆ, ಈ ಬಾಟ್ಲಿ ಒಳಗಡೆ ಚಿತ್ರವನ್ನು ಬರೆಯುವಂಥದ್ದು. ನಾವು ಹೊರಗಡೆ ಗೋಡೆ ಮೇಲೆ ಬರೆಯೋಕ್ಕಾಗೋದಿಲ್ಲ, ಅಂಥದ್ರಲ್ಲಿ ಬಾಟಲ್ ಒಳಗಡೆ ಹೆಂಗೆ ಬರೀತೀರ ನೀವು? ಆ ಒಂದು ಕಲೆ ಹೆಂಗೆ ಪ್ರಾರಂಭ ಆಯಿತು ನಿಮ್ಮ ಜೀವನದಲ್ಲಿ?
ಪೋಸ್ಟ್ ಲೈನ್ ರೋಡಲ್ಲಿ ಒಂದು ಶಾಪ್ ಮಾಡಿದ್ದೆ. ಅಲ್ಲಿ ಪಕ್ಕದಲ್ಲಿ ಒಂದು ಗುಜರಿ ಅಂಗಡಿ ಇತ್ತು. ನಾನು ಅಂಗಡಿ ಬಾಗಿಲು ಬಿಚ್ಚೋಕ್ಕಿಂತ ಮುಂಚೆನೇ ದಿನ ತಂತಂದು ಹಾಕೋರು. ನನ್ನ ಹ್ಯಾಬಿಟ್ ಏನಂದರೆ ಸರ್, ಇವತ್ತಿಗೂ ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ಕೆಲಸದಲ್ಲಿ ಬದಲಾವಣೆ ಆಗಬೇಕು. ಈ ಕ್ಷಣಕ್ಕೂ ಅಷ್ಟೇ, ಅವ್ರ ದುಡ್ಡು ಅಷ್ಟೇ ಹಾಕೊಡ್ತಾರೆ ಇಷ್ಟ ಹಾಕೊಡ್ತಾರೆ ನಾನು ಕೇಳೋದಿಲ್ಲ. ನನಗೇನಂದರೆ ವರ್ಕ್ ಚೆನ್ನಾಗಿರ್ಬೇಕು, ನನಗೆ ಖುಷಿ ಆಗಬೇಕು, ಪ್ರತಿದಿನವೂ ಸ್ವಲ್ಪ ಡಿಫ್ರೆನ್ಸ್ ಇರಬೇಕು ವರ್ಕಲ್ಲಿ. ಈ ಕ್ಷಣಕ್ಕೂ ಅದೇ ಮಾಡೋದು ನಾನು. ಹಾಗಾಗಿ ಆ ಬಾಟ್ಲಿಗಳಲ್ಲಿ ತಂದ್ಬಿಡೋರು. ನಾನು ಏನು ಮಾಡೋ ಕೆಲಸ ಇದ್ದಾಗ ಸುಮ್ಮನೆ ಕೂರ್ತಾ ಇರಲ್ಲ. ಒಂದು ಡ್ರಾಯಿಂಗ್ ಪೇಪರಲ್ಲಿ ನಂತರ ಒಂದು ಬುಕ್ ಇಡೋದು, ಎಕ್ಸಸೈಸು, ಅದರಲ್ಲಿ ಏನೇನಾರು ಬರಿತಾ ಇರುವೆ ಡ್ರಾಯಿಂಗ್ಗಳು. ಅವ್ರೇನು ಮಾಡ್ಬಿಟ್ರು, ಒಂದು ದಿವಸ ಹುಡುಗ ತಂದ್ಬಿಟ್ಟು ಅಂಗಡಿ ಓಪನ್ ಆಗಿದೆ ಯಾರು ಇಲ್ಲ ಅಂದ್ಬಿಟ್ಟು ಅವ್ನು ಅಂಗಡಿಲೇ ಇಟ್ಟೋಗ್ಬಿಟ್ಟಿದ್ದ. ನಾನು ತೆಗ್ದು ಆ ಕಡೆಗೆ ಹಾಕ್ದೆ, ಒಂದೆರಡು ಬಿದ್ದೋಯ್ತು. ಆ ಬಾಟ್ಲಿ ತಗೊಂಡು ಇಟ್ಕೊಂಡು ಒಂದು ಬಾಟ್ಲಿ ಇಟ್ಕೊಬಿಟ್ಟು ಏನು ಮಾಡ್ಬೋದು ಇದರಲ್ಲಿ ಅಂದ್ಬಿಟ್ಟು ಮೇಲೆ ಸುಮ್ಮನೆ ಒಂದು ಡ್ರಾಯಿಂಗ್ ಮಾಡಿದೆ. ನೋಡಿದೆ, ಕಲರೆಲ್ಲ ಮಾಡಿ ಚೆನ್ನಾಗಿ ಕಾಣ್ತು. ಸುಮ್ಮನೆ ನನ್ನ ಕೆಲಸ ಒಳಗಡೆ ಮಾಡಿದ್ರೆ ಹೆಂಗಿರುತ್ತೆ ಅಂದ್ಬಿಟ್ಟು ಒಳಗಡೆ ಮಾಡಿದೆ, ಅದು ಬರಲಿಲ್ಲ. ಆ ಒಂದು ಬಾಟ್ಲಿ ಬರೆಯೋಕ್ಕೆ ನಾನು ಒಂದು 15 ದಿವಸ ಟೈಮ್ ತೊಗೊಂಡೆ, ಯಾವ ಥರ ಮಾಡಬೇಕು ಹೆಂಗೆ ಮಾಡಬೇಕು ಅಂತ. ಒಂದು ಯಾವುದೋ ಒಂದು ಮೊದಲನೇ ಸರಿ ಒಂದು ಗಣಪತಿ ಚಿತ್ರ ಮಾಡಿದೆ. ಫ್ರೆಂಡು ಆರ್ಟಿಸ್ಟ್ ಅವರು, ಅವ್ರು ಬಂದು ನೋಡ್ರಿ ಹೆಂಗಿದೆ ತೋರಿಸು ಸುಮ್ಮನೆ, ಏ ಚೆನ್ನಾಗಿದೆ ಕುಮಾರ್, ಹೆಂಗೆ ಮಾಡಿದ್ರಿ ನೀವು? ಅಲ್ಲಿಂದ ನಾನು ಎರಡನೇ ಎಕ್ಸರ್ ಮಾಡಿದೆ. ಆಮೇಲೆ ಅದಕ್ಕೆ ಯಾವ ಥರ ಬ್ರಷ್ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು, ಪ್ರತಿದಿನ ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ಸರ್ ಬರಿತಾ ಬರಿತಾ ಹೋದೆ. ಒಂದು 10-15 ಬರೆದೆ. ಬರೆದ್ಬಿಟ್ಟು ನಮ್ಮ ಅಲ್ಲೊಬ್ರು ಶಿವಣ್ಣ ಅಂತ ಇದ್ರು, ಹೇ ಚೆನ್ನಾಗಿದೆ ಕುಮಾರ್ ನೀವು ಮಾಡಿದ್ರು ಇದು ಬಾಟ್ಲಿ ಒಳಗೆ ಬರೆದಿದ್ರು. ನಾನು ಹೊರಗಡೆ ಬೋರ್ಡ್ ಬರ್ಕೊಂಡು ಬರುವೆ, ಟೈಮ್ ಇದ್ದಾಗ ನಾನು ಯಾವ ಸ್ನೇಹಿತರ ಜೊತೆನೂ ಸೇರ್ತಾ ಇರಲ್ಲ. ಅಲ್ಲಿ ಇವತ್ತು ನನಗೆ ಜಾಸ್ತಿ ಫ್ರೆಂಡ್ ಇಲ್ಲ. ಬೆಳಿಗ್ಗೆ ಅಂಗಡಿಗೆ ಬಂದರೆ ನಾನು ಮನೆಗೆ ಹೋದೆ 10 ಗಂಟೆ 11 ಗಂಟೆನೂ ಆಗೋದು. ಬ್ರಷ್ ಎಲ್ಲ ಮಾಡ್ಕೊಂಡೆ. ಆಮೇಲೆ ಟಿವಿ ಅವರು ಚೆನ್ನಾಗಿತ್ತು ಅಂದರು, ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕಲ್ಲ, ಅಲ್ಲಿಗೆ ನಿಲ್ಬಾರ್ದು. ಸತಿ ಬೆಂಗಳೂರು ಚಿತ್ರಸಂತೆಗೂ ಹೋಗಿದ್ದೆ ಸರ್ ನಾನು. ಒಬ್ಬರು ಸ್ನೇಹಿತರು ಮಾಸ್ಟ್ರವರು, ಅವ್ರು ಹೇಳಿದ್ರು ಹೋಗಿ ಚಿತ್ರಸಂತೆಗೆ ಹೋಗಿ, ಅಲ್ಲಿ ಹೋಗಿದ್ದೆ. ಅಲ್ಲಿರೋರೆಲ್ಲ ಖುಷಿ ಪಟ್ಬಿಟ್ರು, ತುಂಬ ಚೆನ್ನಾಗಿದೆ ಅಂತ. ಪೇಪರೆಲ್ಲ ಬಂದಿದ್ರು ಮಧ್ಯೆ ಅವರು ತುಂಬ ಚೆನ್ನಾಗಿದೆ ಅಂತ. ನನಗೆ ಇನ್ನೂ ಅದು ಇದನ್ನ ಹೀಗೆ ಬಿಟ್ಟರೆ ಆಗೋದಿಲ್ಲ ಅಂತ ಮತ್ತೆ ಒಂದು ವರ್ಷ ಟೈಮ್ ತೊಗೊಂಡು ಅದನ್ನು ಮತ್ತೆ ಡಿಫ್ರೆಂಟ್ ಇನ್ನೂ ಹೊಸದು ಅದ್ರ ಇನ್ನೂ ಒಳಗಡೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಮಾಡಿದೆ ಸರ್. ಆಮೇಲೆ ಇದಕ್ಕಿಂತ ಸಣ್ಣದಾಗಿರೋದು ಏನಾರು ಮಾಡಬೇಕಲ್ಲ ಅಂದ್ಬಿಟ್ಟು ಸಣ್ಣ ಸಣ್ಣ ಈ ನೈಸ್ ಪಾಲಿಸ್ ಡಬ್ಬ ಬರ್ತದೆ ನೋಡಿ ಸರ್, ಅದು ಒಂದು 100-200 ಬಟ್ ಸಣ್ಣ ಬರ್ತಾವದು, ಅದನ್ನು ಬರೆದೆ. ನೈಸ್ ಪಾಲಿಸ್ ಎಲ್ಲ ಬರಿತಾ ಇದ್ನಲ್ಲ, ಬರ್ದಾದ್ಮೇಲೆ ಎಲ್ಲ ಡ್ರಾಯಿಂಗ್ ಎಲ್ಲ ಈಗಲೂ ಇದಾವೆ, ಸುಮಾರು ಇದಾವೆ.
ಉಗುರು ಬಣ್ಣ
ಅದ್ರೊಳಗೂ ಒಂದು 100-200 ಬರ್ದ್ಬಿಟ್ಟಿದ್ದೀನಿ. ಆ ಸುಮಾರು ಬೆಂಗಳೂರಲ್ಲಿ ಸೇಲ್ ಮಾಡ್ಬಿಟ್ಟಿದ್ದೀನಿ. ತಗೊಂಡು ಕೆಲವರು ತೊಗೊಂಡೋಗ್ಬಿಡ್ತಾರೆ ಇಷ್ಟಪಟ್ಟು. ಇನ್ನೊಂದಷ್ಟು ಉಳಿದಿದೆ ಒಳಗಡೆ, ನಾನು ಸ್ಟೋರ್ ಮಾಡಿದ್ದೀನಿ, ಅಲ್ಲಿದ್ದಾವೆ. ಆಮೇಲೆ ಇದು ಪೆನ್ ಸಿಕ್ಬಿಡ್ತಾ, ಹೌದಲ್ಲ ಪೆನ್ನಲ್ಲಿ ಏನಾರು ಮಾಡ್ಬೋದಲ್ಲ, ಇಷ್ಟೊಂದಿದೆಲ್ಲ ಖಾಲಿ, ಕೆಲ್ಸಕ್ಕೆ ಹೋಗ್ಬೇಕು, ಬಂದು ಕೂತ್ಕೋಬೇಕು, ಆಲೋಚನೆ ಮಾಡಬೇಕು ಏನು ಮಾಡೋದು ಅಂತ. ಆಮೇಲೆ ಅದಕ್ಕೆ ಆದಂಥ ಒಂದು ತಂತಿ ತಗೊಂಡು ಸರ್, ಅದಕ್ಕೊಂದು ಸಣ್ಣದಾಗಿ ದಾರ ಕಟ್ಕೊಂಡು ಒಂದೊಂದು ಪೆನ್ ಬರೆಯೋಕ್ಕೆ ನಾನು ದಿನಗಟ್ಟಲೆ ಅಭ್ಯಾಸ ಮಾಡಿದ್ದೀನಿ, ದಿವ್ಸಗಟ್ಟಲೆ. ಅದು ಬರ್ತಾ ಇಲ್ಲ, ನಾನು ಬಿಡ್ತಾ ಇಲ್ಲ. ಕೆಲ್ಸಕ್ಕೆ ಹೋಗೋದು, ಬರೋದು, ಟ್ರೈ ಮಾಡೋದು. ಕೆಲವೊಂದು ಸತಿ ಒಂದು ಸ್ವಲ್ಪ ಸ್ವಲ್ಪ ಯಾವುದೋ ಪ್ರಾಣಿ ಪಕ್ಷಿ ಎಲ್ಲ ಬರೆಯೋದು ನನಗೆ ಬರ್ತಾ ಇರ್ತಲ್ಲ, ಹಂಗೆ ಬರ್ಕೊಂಡು ಎಲ್ಲ ಮಾಡ್ಕೊಂಡು ಬಂದೆ. ಆಮೇಲೆ ಅದು ಮಾಡ್ತಾ ಮಾಡ್ತಾ ಒಳ್ಳೊಳ್ಳೆ ಚಿತ್ರಗಳೆಲ್ಲ ಮೂಡ್ಸಂಬಿಟ್ಟು 90 ಭಾಗ ಬರೋದು ಹೋಗ್ಬಿಡೋದು, 90 ಭಾಗ ಬರೋದು ಹೋಗ್ಬಿಡೋದು. ಅದನ್ನು ಪ್ರಾಕ್ಟೀಸ್ ಮಾಡೋದು ಎಷ್ಟು ಒಂದು ವರ್ಷ ಮಾಡಿದ್ದೀನಿ. ಮಾಡಿ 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 ಅದು ಒಂದಂತಂದೆ. ಆಮೇಲೆ ಅದರೊಳಗಡೆ ರೀಫಿಲ್ ಸಿಕ್ಬಿಡ್ತಲ್ಲ ಸರ್,
ರಿಫಿಲ್
ಖಾಲಿ ಇದೆ.
ಪೆನ್ ಆಯಿತು, ಬಾಟಲ್ ಆಯಿತು, ರೀಫಿಲ್ ಇದೆಯಲ್ಲ, ಇದನ್ನು ಮಾಡಬೇಕು.
ಹ್ಞೂ ಅದರೊಳಗೂ
ನನಗೆ ಕೆಲಸಗಳು ಬರ್ತಾ ಇದ್ದಾವೆ, ನನ್ನ ಕೆಲಸ ಕಡೆ ತಲೆ ತಗೋತಾ ಇಲ್ಲ, ಕೆಲಸನೇ ಬಿಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ನನ್ನ ಮನಸ್ಸೆಲ್ಲ ಪೂರ್ತಿ ಇಲ್ಲಿ ಕೂರಿಸ್ತಾ ಇತ್ತು. ಆಮೇಲೆ ರೀಫಿಲ್ ತೊಗೊಂಡು ರೀಫಿಲ್ಗೆ ಆ ಕಡ್ಡಿ, ಅದಕ್ಕೆ ಬೇಕಾದಂಥ ಸಣ್ಣ ತಂತಿ ಹುಡ್ಕಾಡಿ,
ಎಷ್ಟಪ್ಪ ಇರುತ್ತೆ ರೀಫಿಲ್ ಒಳಗೆ ಬರೆಯ ಅಂತ ತಂತಿ?
ಸಣ್ಣ ತಂತಿ ಸರ್ ಅದು.
ತಲೆ ಕೂದಲು ಅಷ್ಟೇ ಇರುತ್ತಾ ಇಲ್ಲ?
ಹ್ಞೂ, ಅಷ್ಟಿರುತ್ತೆ ಅಷ್ಟಿರುತ್ತೆ. ಅದೂ ಭಾಳ ಪ್ರಯತ್ನ ಮಾಡಿ ಸುಮಾರು ಸತಿ ಹುಡ್ಕೊಂಡು ರೀಫಿಲೆಲ್ಲ ತಂದು ಇಟ್ಕೊಬಿಟ್ಟೀನಿ.
<laughs> ಹಾಂ,
ಇದು ಮಾಡ್ಬೇಕು ನಾನು. ಒಂದೊಂದು ರೀಫಿಲ್ಲು ನನಗೆ ಟೈಮ್ ತಿಂದರೆ ವಾರಗಟ್ಟಲೆ ತಿಂದಿತ್ತದು.
ನಮಗೆ ನೋಡಿ ಸಾಮಾನ್ಯವಾಗಿ ನಾನು ಆಗಲೇ ಹೇಳಿದೆ, ಗೋಡೆ ಮೇಲೆ ಬೋರ್ಡ್ ಮೇಲೆ ಬರೆಯೋದೇ ಕಷ್ಟ ಆಗುತ್ತೆ. ಅಂಥದ್ರೊಳಗಡೆ ಬಾಟಲ್ ಒಳಗೆ ಬ್ರಷ್ ಹಾಕಿ ಬರೆಯೋ ಅಂಥದ್ದು ಭಾರಿ ಕಷ್ಟ ಅಲ್ವಾ?
ತುಂಬ ಕಷ್ಟ ನನಗೆ.
ಅದೊಂಥರ ತಪಸ್ ಮಾಡ್ದಂಗೆ.
ಹ್ಞೂ, ಈಗಲೂ ಕಷ್ಟನೇ ಅದು.
ಹಾಂ, ಹೌದು.
ಇವತ್ತಿಗೂ ಅಷ್ಟೇ, ಯಾವ್ದಾದ್ರು ವರ್ಕ್ ಮಾಡಿದ್ರೆ ಅದು ಎಲ್ಲರಂಗೆ ನನಗಿರಬಾರ್ದು. ನಾನು ನಮ್ಮ ಹೇಮಂತಿಗೆ ಹೇಳ್ತಾ ಇರ್ತೀನಿ, ನಮ್ಮ ಫ್ರೆಂಡ್ಗೆ ಹೇಳ್ತಾ ಇರ್ತೀನಿ, ಹತ್ರಲ್ಲಿ ನೋಂದಾಗಬಾರ್ದು, ಸ್ವಲ್ಪ ಎಕ್ಸ್ಚೇಂಜ್ ಇರೋದ್ರಿಂದ ನಾನು ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ.
ಹ್ಞೂ ಹೌದು.
ಹಾಗಾಗಿ ನನ್ನ ಬಾಟ್ಲಿಲಿ ಇವತ್ತಿಗೂ ಕಷ್ಟ ಆಗುತ್ತೆ. ಅದೆಷ್ಟೇ ಕಷ್ಟ ಆಗಲಿ ಆ ವರ್ಕ್ ಬಿಡಬಾರ್ದು, ಮಾಡಬೇಕದು.
ಹ್ಞೂ ಕೆಲಸ ಮಾಡ್ಬೇಕಷ್ಟೆ.
ಅದು ಇಷ್ಟರಾಗಲಿ, ನೈಟೆಲ್ಲ ಮಾಡಿದ್ದೀನಿ, ಬೆಳಗ್ಗೆಲ್ಲ ಮಾಡಿದ್ದೀನಿ, ಊಟ ಮಾಡಲ್ಲ, ವರ್ಕ್ ಬೇಕು ನನಗೆ, ಅದು ಬೇಕು ಅದು.
ಹ್ಞೂ ಹಾಂ, ಹೌದು ಹೌದು, ವರ್ಕ್ ಬೇಕು. ಆಶ್ಚರ್ಯ ಏನು ಗೊತ್ತಾ ಕುಮಾರ್, ಬರ್ದಿದ್ದೀರ ಇಲ್ಲ ಅಂತ ಅಲ್ಲ, ನೀವು ಬರ್ದಿರೋ ಸಂಖ್ಯೆ ಏನು 1, 2, 10, 100 ಅಲ್ಲ, ಸಾವಿರ ಸಂಖ್ಯೆನಲ್ಲಿ ಬರೆಯೋಕೆ ಹೆಂಗೆ ಸಾಧ್ಯ ಆಯಿತು ನಿಮಗೆ ಅಂತ?
ಸರ್ ಇವತ್ತು ನಾನು ಕರೆಕ್ಟಾಗಿ ಅದ್ರ ಮೇಲೆ ಫೋಕಸ್ ಕೊಟ್ಟಿದ್ರೆ 15,000 ಬಾಟ್ಲಿ ಬರ್ದಾಗ್ತಾಯಿದ್ದೆ.
ಹಾಂ ಹ್ಞೂ ಓಹೋ ಹೋ ಹೋ. ಈಗ ಎಷ್ಟು ಬರ್ದಿದ್ದೀರಿ?
3,500ರಿಂದ 3,750 ಬಾಟ್ಲಿ ಇದ್ದಾವೆ.
3,750 ನಿಮ್ಮ ಹತ್ರ ಇದಾವೀಗ. ಹಾಂ
ಅಟ್ಲೀಸ್ಟ್ ಅದ್ರಲ್ಲೊಂದು 500-600 ಬಾಟ್ಲಿ ಸೇಲ್ ಮಾಡಿದ್ದೀನಿ. ಯಾರೇ ಬಂದರೂ ನಾನು ಬೋರ್ಡ್ ಬರಿತೀನಿ, ಅದು ಕಾಮನು.
ಹ್ಞೂ
ನನ್ನ ಹೊಟ್ಟೆ ಪಾಡಿಗೋಸ್ಕರ ಬೋರ್ಡ್ ಬರಿತೀನಿ, ನಾನು ಅದರಲ್ಲಿ ಏನಿಲ್ಲ.
ಹ್ಞೂ ಹಾಂ
ನನಗೆ ಇಷ್ಟ ಬೋರ್ಡ್ ಬರೆಯೋದು, ನನಗೆ ಇವತ್ತಿಗೂ ಪ್ರೀತಿ ಅದು. ನಿಮ್ಮಂಥವ್ರು 4 ಜನ ಬಂದ್ಬಿಟ್ಟು ಸರ್ ಇದು ಚೆನ್ನಾಗೈತೆ ಅಂತಿರಲ್ಲ, ಅದೇ ನನ್ನ ಖುಷಿ ಸರ್.
ಹ್ಞೂ
ಮೈಸೂರಲ್ಲಿ ಎಕ್ಸಿಬಿಷನ್ ಮಾಡಿದ್ದೆ, ಅಲ್ಲಿ ಒಬ್ಬರು ಲೇಡಿ ಬಂದರು, ಮಗುನ ಎತ್ಕೊಂಡು ನನ್ನ ಜೊತೆ ಬಂದು ಸೆಲ್ಫಿ ತೊಗೊಂಡ್ರು ಸರ್ ಅವರು.
ಹ್ಞೂ
ಇನ್ನೊಬ್ಬರು ಲೇಡಿ ಬಂದರು, ಏನಂದರು, your job is big job ಅಂದರು ಸರ್.
ಹ್ಞೂ <laughs>
ನನಗೆ ಇವತ್ತಿಗೂ ಅದು ಕಿವಿಗೆ ಈ ಪ್ರತಿನಿತ್ಯ ಹೇಳುತ್ತದು. ನಾನು 5 ಹೌದು ಸರ್,
ಈ ಸಣ್ಣ ಬಾಟಲ್ ಮೇಲೆ ಬರೀತಿರಲ್ಲ, ಸಣ್ಣ ಬಾಟಲ್ಗಳು ಎಷ್ಟು ಬಾಟಲ್ ಮೇಲೆ ಬರೆದಿರ್ಬೋದು?
ಸರ್ 100-200 ಮೇಲಿದೆ ಅದುವೇ.
ಹೌದಾ?
ಅದೆಲ್ಲ ಸ್ಟಾಕ್ ಮಾಡಿಬಿಟ್ಟೀನಿ, ಅದು ಕೆಲವೆಲ್ಲ ಸೇಲ್ ಮಾಡಿಬಿಟ್ಟೀನಿ, ಹೊರಗೆ ಬಂದಿಲ್ಲ, ಅವ ಅಲ್ಲೇ ಇಟ್ಬಿಟ್ಟೀನಿ.
ಹಾಂ ಹ್ಞೂ ಹಾಂ.
ಸುಮಾರು 10 ವರ್ಷದಲ್ಲೇ ಐತೆ. ಅದಕ್ಕೆ ಒಂದು ಗ್ಯಾಲರಿ ಮಾಡಬೇಕು ಅಂತ ಆಸೆ.
ಈ ಪೆನ್ಗಳು ಎಷ್ಟು ಪೆನ್ಗಳ ಮೇಲೆ ಬರೆದಿದ್ದೀರ?
1500 ಚಿಲ್ಲರೆ ಮೇಲೆ ಬರೆದ್ಬಿಟ್ಟೀನಿ ಸರ್. ಅದು 2000ನೇ ಹೋಗಿದ್ದು, ಅದ್ರಲ್ಲಿ 500 ಪೆನ್ ಮಾರೇ ಬಿಟ್ಟೀನಿ.
ಪೆನ್ನಿಂದು
ಇಷ್ಟು ಬರ್ದಿದ್ದೀನಿ.
1,500-2,000ದಷ್ಟು ಬರೆದಿದ್ದೀರಿ. ಹಾಂ ಹ್ಞೂ ಕೇಳ್ತಾರೆ.
ಬೆಂಗಳೂರು ಚಿತ್ರಸಂತೆಗೆ ಹೋಗ್ತೀನಲ್ಲ, how mark pen, how mark pen ಅಂತಾರೆ, ಏ ನೈಸ್ ವರ್ಕ್ ಅಂತಾರೆ ಅವರು.
ಹಾಂ ಹಾಂ ಕೊಟ್ಬಿಡ್ತೀರಿ.
ತೊಳಿ ಏನು ಸೇಲ್ ಕೊಟ್ಬಿಡ್ತೀನಿ ಪಾಪ. ಅಲ್ಲಿ ಅದಕ್ಕೆ ರೇಟ್ ಮಾಡಲ್ಲ, ನಿಮ್ಮ ಖುಷಿ ಇದೆಯಾ 100 ರೂಪೀಸ್ ಅಂತ ತಿಂದ್ಬಿಡ್ತೀನಿ.
ಹಾಂ
ಎಷ್ಟೋ ಮಕ್ಳುಗಳು ತೊಗೊಂಡೋಗಿದ್ದಾರೆ ಸರ್, ಅದು ತುಂಬ ಮಕ್ಕಳು ತೊಗೊಂಡೋಗಿದ್ದಾರೆ, ಪೇರೆಂಟ್ಸ್ ಎಲ್ಲ ತೊಗೊಂಡೋಗಿದ್ದಾರೆ.
ಹಾಂ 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 ಲೆಡ್ ಒಳಗಡೆ ಎಷ್ಟು?
100 ಇದೆ, 100ರಲ್ಲೂ 100 ಪಿಕ್ಚರ್ ಬರ್ದೀನಿ ಸರ್.
ಹಾಂ
ಅದರಲ್ಲಿ
ಹಾಂ ಹಾಂ. ಈಗ ಬಾಟಲ್ ಒಳಗಡೆ, ಈ ಸಣ್ಣ ಬಾಟಲ್ಗಳ ಒಳಗಡೆ, ಜೊತೆಗೆ ಪೆನ್ ಒಳಗಡೆ, ಲೆಡ್ ಒಳಗಡೆ ಬರೆದಿದ್ರಲ್ಲ, ಎಂತೆಂಥ ಚಿತ್ರಗಳನ್ನು ಬರೆದಿದ್ದೀರಿ?
ಪೆನ್ನೊಳಗಡೆ ಎಲ್ಲ ಧರ್ಮದವ್ರ ಚಿತ್ರ, ನೇಚರು, ಪ್ರಾಣಿಗಳು, ಪಕ್ಷಿಗಳು, ನಮ್ಮಲ್ಲಿರೋ ದೇವರುಗಳು ಪ್ರತಿಯೊಬ್ಬರು, ನಮ್ಮಲ್ಲಿರೋ ಸಂತರು, ನಮ್ಮಲ್ಲಿರೋ ಯೋಗಿಗಳು, ನನ್ಗೆ ಏನು ಅನ್ಸುತ್ತೆ ಸರ್ ಅದು ಮನಸ್ಸಿಗೆ, ಅವೆಲ್ಲ ಬರೆದ್ಬಿಟ್ಟೀನಿ.
ಹ್ಞೂ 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 ಬಿಟ್ಟಿಲ್ಲ, ಎಲ್ಲದನ್ನು ಬರೆದಿದ್ದೀರಿ.
ಯಾವ ಧರ್ಮದ ಚಿತ್ರನೂ ಬಿಟ್ಟಿಲ್ಲ, ಎಲ್ಲನೂ ಬರೆದ್ಬಿಟ್ಟಿದ್ದೀನಿ.
ಹಾಂ ಹಾಂ
ಯಾಕೆಂದ್ರೆ ಯಾರೇ ಬಂದರು ಏನಪ್ಪ ಎಲ್ಲ ಬರ್ದಿದ್ಯಾ ಅಂತ ನಮ್ಮ ಕೆಲವ್ರು ಬಂದು ಕೇಳ್ಬಿಟ್ಟವ್ರೆ, ಅಲ್ಲ ಕಡೆ ಎಲ್ಲ ಬರ್ತೀಯ ನೀವು, ನಮ್ದೊಂದು ಬರ್ದಿಲ್ವ ಅಂತ ಅಂದದ್ದು ಬರೆದ್ಬಿಟ್ಟಿದ್ದೀನಿ.
ಹ್ಞೂ 2011ನೇ ಇಸ್ವಿನಲ್ಲಿ ನೀವೇನು ಲೆಡ್ ಒಳಗಡೆ ಬರಿತಾ ಇದ್ರಲ್ಲ, ಅದು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಅಂತ ಏನಿದೆಯಲ್ಲ, ಅಲ್ಲಿ ರೆಕಾರ್ಡ್ ಆಯಿತು. ಆ ಸಂದರ್ಭಕ್ಕೆ ಏನು ಅನ್ನಿಸ್ತು ನಿಮಗೆ?
ಸಾರ್ ಅದು ಹೇಳೋಕ್ಕಲ್ಲ ಸರ್, ಹತ್ಬಿಟ್ಟಿನಿ ಅವತ್ತೆಲ್ಲ. ನಮ್ಮ ಫ್ರೆಂಡ್ ಒಬ್ರು ಇದ್ರು ಪಾಪ, ಒಳ್ಳೆ ಮನುಷ್ಯ ಫ್ರೆಂಡು, ನನಗೆ ಸಹಕಾರ ಕೊಟ್ಟರು ತುಂಬ.
ಹಾಂ. ಹ್ಞೂ
ನಾನೊಂದು 4-5 ಪೆನ್ ಬರ್ದಿದ್ದೆ, ತಣ್ಣಗೆ ತೋರಿಸೆ, ಅಯ್ಯ ಕುಮಾರ್ ಇದನ್ನ ಏನಾರು ಮಾಡ್ಬೋದು ಕಣ್ರಿ, ಎಷ್ಟು ಜನ ಎಂತೆಂತ ದೊಡ್ಡ ದೊಡ್ಡ ಬಂದು ನಂಗೆ ತುಂಬ ಇವತ್ತು ನಿಮ್ಗೆ ಏನು ಬೇಕಾದ್ರೆ ಹೇಳಿ ಅಂತಾರೆ.
ಹ್ಞೂ
ನಾನು ಅದನ್ನ ಏನು ಮಾಡ್ತೀನಿ ಗೊತ್ತಾ, ದುರುಪಯೋಗ ಮಾಡ್ಕೊಳಲ್ಲ ಸರ್ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಡೆಲ್ಲಿಗೆಲ್ಲ ಫೋನ್ ಮಾಡಿ, ಹರಿಯಾಣದಲ್ಲಿಂದ ಫೋನ್ ಮಾಡಿ, ನೆಟ್ಟಲ್ಲೆಲ್ಲ ಕೂತ್ಕೊಂಡು ಗಂಟುಗಟ್ಟಲೆ ಮಾಡಿ, ಅಲ್ಲಿಂದ ಒಂದು ಫೋನ್ ಬಂದು ನನಗೆ ಕನ್ನಡದಲ್ಲೇ ಮಾತಾಡೋದು.
ಹ್ಞೂ ಹ್ಞೂ
ಮಾತಾಡಿ ನೀವು ಎಷ್ಟು ಪೆನ್ ಬರ್ತಿದ್ದೀರಾ? ಇಷ್ಟು ಪೆನ್ ಬರ್ತೀನಿ ಸರ್, ಇನ್ನೂ ಜಾಸ್ತಿ ಬರೀಬೇಕು ನೀವು ಅಂದ್ರೆ ಆಯಿತು ಮೇಡಮ್ ಬರ್ತೀನಿ ಅಂದೆ.
ಹ್ಞೂ
117 ಪೆನ್ ಬರೆದೆ. ನೋಡ್ತೀವೆಲ್ಲಾನು ನಮ್ಮ ಮೀಟಿಂಗಲ್ಲಿ.
ಹ್ಞೂ
ಆಮೇಲೆ ಅದಕ್ಕೆ ಸಂಘದಿಂದ ಲೆಟ್ರುಗಳು ಎಲ್ಲ ಥರದ್ದು ಅವರು ಪ್ರೂಫ್ ಕೇಳ್ತಾರೆ, CD, ವಿಡಿಯೋ, ಫೋಟೋಸು ಎಲ್ಲ ಕೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನನಗೆ ಆ ಬುಕ್ ಇದೆ ಸರ್, ಲಿಮ್ಕಾ ಬುಕ್ಕಲ್ಲಿ ಕೊಟ್ಟಿದ್ದಾರೆ, CD ಮತ್ತು ಬುಕ್.
ಹ್ಞೂ
ಅದರಲ್ಲಿ ಸಚಿನ್ ತೆಂಡೂಲ್ಕರ್ದು ಅವ್ರದ್ದು ಇವ್ರದ್ದು ಎಲ್ಲರೂ ಸಾಧನೆ ಮಾಡಿರೋದೆಲ್ಲ ಫೋಟೋ ಇದೆ, ನಂದು ಇದೆ ಸರ್.
ಅವ್ರ ಸಾಲಲ್ಲಿ ನಿಮ್ಮದು ಇದೆ. <laughs> ಹಾಂ, ಒಬ್ಬರು ಸಾಮಾನ್ಯ ಮನುಷ್ಯ ಆ ಮಟ್ಟಕ್ಕೆ ಹೋಗೋದು ಅಂತಂದರೆ ಯಾರಿಗೆ ಆದರೂ ಕೂಡ.
ಅದು ಹತ್ತೀನಿ ನಾನು. ಹ್ಞೂ, ಒಬ್ಬ ನಾನು ಸಾಮಾನ್ಯ ಬೋರ್ಡ್ ಬರೆಯೋ ಮನುಷ್ಯ ಅಲ್ಲ ಸರ್, ಹೇಳ್ತಿರೋದು ಅದು ಬರೆಯೋ ಮನುಷ್ಯ.
ಹೌದು, ಸಾಮಾನ್ಯ ಅಲ್ಲ. ಹಾಂ, ಯಾಕೆಂದ್ರೆ ಎಲ್ರಿಗೂ ಬರೆಯೋಕ್ಕಾಗೋದಿಲ್ವಲ್ಲ. ಹಾಂ,
ಅವ್ರ ಫೋಟೋದಲ್ಲಿ ನಂದು ಇದೆ ಅಂದರೆ ನನಗೆ ಅದು ತುಂಬ ಖುಷಿ ಆಯ್ತು. ಆಮೇಲೆ ಅಲ್ಲಿಂದ ಬಂತು ವರ್ಲ್ಡ್ ರೆಕಾರ್ಡ್ಗೂ ಅಪ್ಲೈ ಆಗಿದ್ದೀನಿ ಸರ್.
ಹೌದು. ಹ್ಞೂ.
ಅದು
ಈಗ ಸಾಧನೆ ಒಂದು ಕುಮಾರ್, ನಿಮ್ಮ ಜೀವನ ಹೇಗಿದೆ?
ಸೂಪರ್ ಆಗಿದೆ ಸರ್.
ಹ್ಞೂ ಹ್ಞೂ
ಜೀವನದಲ್ಲಿ ಏಳು ಬೀಳು ಇದ್ದಿದೆ, ಯಾರಿಗೂ ಬಿಟ್ಟಿಲ್ಲ ಸರ್. ಅದು ನನಗೆ ನನ್ನ ಕೆಲಸ ಕೊಡ್ತಾರೋ ತೃಪ್ತಿ ಬೇರೆ ಯಾವುದಲ್ಲೂ ಇಲ್ಲ.
ಹಾಂ ಹಾಂ <laughs> ಹಾಂ
ನನಗೆ ಹ್ಯಾಪಿ ಆಗಿದೆ, ನನ್ನಷ್ಟು ಹ್ಯಾಪಿ ನಾನು ಯಾರಿದಾರೋ ಗೊತ್ತಿಲ್ಲ.
ಹಾಂ
ನನಗೆ ಭಗವಂತ ಯಾವ ಯಾವ ಜನ್ಮದಲ್ಲಿ ಪುಣ್ಯ ಕೊಟ್ಟು ಈ ಕಲೆ ಕೊಟ್ಟು ನನಗೆ ತುಂಬ ಮಾಡಿಬಿಟ್ಟ. ನನಗೆ ವಿದ್ಯಾಭ್ಯಾಸ ಅಂತುವೇ ಸರಸ್ವತಿ ತಲೆಗೆ ಹೋಗಲಿಲ್ಲ, ಆದರೆ ಬಣ್ಣ ಸರಸ್ವತಿ ನನಗೆ ಬಿಡಲೇ ಇಲ್ಲ.
ಹ್ಞೂ ಬಿಡಲೇ ಇಲ್ಲ. ಇದು ಒಂದು ವಿದ್ಯೆನೇ ಅಲ್ವಾ?
ಹೌದು ಸರ್, ನನಗೆ ಇವತ್ತಿಗೂ ಎಂತೆಂಥ ಸ್ನೇಹಿತರು ನನಗೆ ಸಿಕ್ಕಿ ಮಾತಾಡ್ತಾರೆ ಸರ್. ನನ್ನ ಹೆಸರು ಇವತ್ತು ಎಲ್ಲೆಲ್ಲಿದೆ ಅಂದರೆ ಯಾವ್ಯಾವ ಮೂಲೆ ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಆರ್ಟಿಸ್ಟ್ಗಳು ಮಾತಾಡ್ತಾರೆ.
ಹ್ಞೂ.
ಇದಕ್ಕಿಂತ ಗ್ರೇಟ್ ಏನೇನು ಬೇಕು ಸರ್?
ನಿಮ್ಮ ಕಲೆಯನ್ನು ಯಾರಿಗೂ ಕಲಿಸ್ಲಿಲ್ವ ಕುಮಾರ್?
ಈ ಕಲೆ ಕಲಿಯೋಕ್ಕೆ ಇಂಟ್ರೆಸ್ಟ್ ಬೇಕು. ಈ ಮಕ್ಳುಗಳು ಬರ್ತಾರೆ ಸರ್, ಮಕ್ಕಳಿಗೆ ಈ ಕಲೆ ಕಲ್ಸೋಕ್ಕಾಗೋದಿಲ್ಲ ಅಂದರೆ SLC PUC ಮಕ್ಕಳುಗಳು ಬರ್ತಾರೆ, ಅವ್ರಿಗೆ 3 ತಿಂಗಳಲ್ಲಿ ಕಲಿಬೇಕು ಅಂತಾರೆ.
ಹ್ಞೂ.
ನಾನೇ 15 ವರ್ಷ ಆದರೂ ಇನ್ನೂ ಕಲ್ತಿಲ್ಲ, ಏನೋ ಅಲ್ಪ ಸ್ವಲ್ಪ ಇನ್ನೂ ಒಳಗಡೆ ಅದರೊಳಗಡೆ ಹೋಗಿಲ್ಲ.
ಹಾಂ.
ಮಕ್ಕಳುಗಳು ಬಂದು ಕಲಿತವೆ, 3 ತಿಂಗಳಲ್ಲಿ ಅವರಿಗೆ ಕಲಿಯೋಕ್ಕಾಗಲ್ಲ.
ಹ್ಞೂ
ನಾನು ಮಕ್ಳುಗಳಿಗೆ ಕೊಡ್ತೀನಿ ಈ ಕಲೆ ಕಲಿಸ್ಬೇಕು ಅಂತ ಆಸೆ. ಈಗ ಅದಕ್ಕೆ ಸರ್ ಈಗ ನೆಕ್ಸ್ಟು ಎಲ್ಲಾರ ಒಂದು ಗ್ಯಾಲರಿ ಮಾಡಿಬಿಟ್ಟು ಮಕ್ಕಳಿಗೆ ತರಬೇತಿಲಿ ದೊಡ್ಡವ್ರಿಗೂ ತರಬೇತಿ ಮಾಡೋಣ ಅಂತ ಅನಿಸಿಕೆ ಇದೆ ಸರ್.
ಹ್ಞೂ ಹ್ಞೂ
ಮಾಡ್ತೀನಿ ಆದಷ್ಟು ಬೇಗ
ಹ್ಞೂ. ನಿಮ್ಮ ಅಪ್ಪ ಅಮ್ಮ ಏನು ಮಾಡ್ತಾಯಿದ್ರು? ನೀವು ಎಷ್ಟು ಜನ ಮಕ್ಕಳು? ನಿಮಗೆ ಎಷ್ಟು ಜನ ಮಕ್ಕಳು?
ಸರ್. ನಮ್ಮ ಅಪ್ಪ ನಮ್ಮಮ್ಮ ಕಾರ್ಪೊರೇಷನಲ್ಲಿದ್ದರು, ನಮ್ಮ ತಾಯಿ ಮನೆಯಲ್ಲಿದ್ದರು.
ಹೌದು. ಹ್ಞೂ ಹ್ಞೂ
ನಾವು ಅಣ್ತಮ್ಮೀರು 3 ಜನ, ನಾನು ಎರಡನೇನು.
ಹ್ಞೂ
ಒಬ್ಬರು ಗೌರ್ಮೆಂಟ್ ಆಫೀಷಿಯಲ್ ಆಗಿದ್ದಾರೆ, ಒಬ್ಬರು ಪೇಂಟ್ ವರ್ಕಲ್ಲಿದ್ದಾರೆ, ನಾನು ಆರ್ಟ್ ವರ್ಕಲ್ಲಿದ್ದೀನಿ.
ಹ್ಞೂ ಹ್ಞೂ.
ಇನ್ನು ನನಗೆ 4 ಜನ ಮಕ್ಕಳಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ ಸರ್.
ಹಾಂ ಹಾಂ, ಎಲ್ಲರೂ ಚೆನ್ನಾಗಿದ್ದಾರೆ ಮಕ್ಕಳೇ. ಈಗ ನಿಮ್ಮ ವೃತ್ತಿ ಹವ್ಯಾಸ ಏನಿದೆಯೋ ಅದನ್ನು ಯಾರಾದರೂ ಕಲ್ತ್ಕೊಂಡು ಮಾಡ್ತಾ ಇದ್ದಾರಾ ನಿಮ್ಮ ಮಕ್ಕಳು?
ಸರ್ ಅವ್ರಿಗೆ ಇದು ಬೇಡ ಅಂತ ನಾನು ದೂರ ಇಟ್ಟಿದ್ದೆ, ಅವ್ರು ಚೆನ್ನಾಗಾಗಲಿ, ಈ ಫೀಲ್ಡಿಗೆ ಜೊತೆಗೆ ಹಾಕೋಬಿಟ್ರೆ ಇದು ಬಂದ್ಬಿಡ್ತಾರೆ ಅಂತ.
<laughs> ಹಾಂ ಹಾಂ ಹಾಂ.
ರಾತ್ರಿ ಆದರೆ ಮುಳುಗ್ತಾ ಇರ್ತೀನಿ. ಇದಕ್ಕೆ ತುಂಬ ಆಸಕ್ತಿ ಇರೋರು ಮಾತ್ರ ಬರಬೇಕು. ನಾನು ಬಲವಂತೆಗೆ ಅವ್ರಿಗೆ ಹೇಳಿದ್ರೆ ಅವ್ರಿಗೆ ಹೋಗಲ್ಲ. ಇನ್ನು ನನ್ನ ಲಾಸ್ಟ್ನೇ ಹುಡುಗಿಗೆ ಆಸಕ್ತಿ ಇದೆ, ಕಲಿಯಮ್ಮ ಅಂತೀನಿ.
ಹ್ಞೂ ಹ್ಞೂ
ನಮ್ಮ ಸ್ಟೂಡೆಂಟ್ಗಳು ತುಂಬ ಜನ ಇದ್ದಾರೆ, ಅವರು ಕಲಿತಾ ಇದ್ದಾರೆ ಸರ್.
ಹ್ಮ್ ಹ್ಮ್. ಮುಂದೆ ಇನ್ನೂ ಏನೇನು ಸಾಧನೆ ಮಾಡಬೇಕು ಅಂತ ಆಲೋಚನೆ ಇದೆ ನಿಮಗೆ?
ಸರ್, ಗ್ಯಾಲರಿ ಮಾಡ್ಕೊಂಡು ಇದರಲ್ಲಿ ಆದಷ್ಟು ಒಳಗಡೆ ಹೋಗಬೇಕು, ಒಂದು ತುಂಬ ಜನಕ್ಕೆ ಇದ್ರದ್ದು ಒಂದು ಕಲಿಸಿ ಒಂದು ಉದ್ಯೋಗ ಅವ್ರವ್ರ ಬದುಕಿಗೆ ಮಾಡ್ಕೊಳಂಗೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್. ಕುಮಾರ್, ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಹೇಳಿದರೆ ಹೇಗೆ ಸಂಪರ್ಕ ಮಾಡ್ತಕ್ಕಂಥದ್ದು? ನಿಮ್ಮ ಫೋನ್ ನಂಬರ್ ಏನಾದ್ರು ಕೊಡ್ಬೋದಾ?
ಕೊಡ್ತೀನಿ ಸರ್.
ಹೇಳಿ.
9880071568.
ಇನ್ನೊಂದು ಸಾರಿ ಹೇಳ್ತೀರಾ?
9880071568.
ಇದು ನಮ್ಮ ಅಪರೂಪದ ಹಾಸನದ ಚಿತ್ರಕಲಾವಿದರಾದ ಹೇಮಂತ್ ಕುಮಾರ್ ಅವರ ಸಂಪರ್ಕ ಸಂಖ್ಯೆ. ಯಾವುದೇ ಚಿತ್ರಗಳನ್ನು ನೋಡಲಿಕ್ಕೆ ತಾವು ಅವರನ್ನು ಸಂಪರ್ಕವನ್ನು ಮಾಡಬಹುದು, ಅವರನ್ನು ಅಭಿನಂದಿಸಲಿಕ್ಕೂ ಕೂಡ ಸಂಪರ್ಕವನ್ನು ಮಾಡಬಹುದು. ಹೇಮಂತ್ ಕುಮಾರ್ ಅವರೇ, ನಿಮ್ಮ ಬಿಡುವಿಲ್ಲದ ಕೆಲಸದ ನಡುವೆಯೂ ಕೂಡ ತಾವು ಬಿಡುವು ಮಾಡ್ಕೊಂಡು ನಮ್ಮ ಆಕಾಶವಾಣಿಗೆ ಬಂದು ನಮ್ಮ ಆಕಾಶವಾಣಿಯ ಶ್ರೋತೃಗಳ ಜೊತೆಗೆ ನಿಮ್ಮ ಒಂದು ಈ ಹವ್ಯಾಸ ಅಥವಾ ವೃತ್ತಿ ಏನಿದೆಯೋ ಇದ್ರ ಬಗ್ಗೆ ಬಹಳ ಚೆನ್ನಾಗಿ ನಿಮ್ಮ ಒಂದು ಅನುಭವಗಳನ್ನು ಹಂಚಿಕೊಂಡ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಿಮಗೂ ಧನ್ಯವಾದಗಳು ಸರ್. ನಮಸ್ಕಾರ.
ಇದುವರೆಗೂ ಜನತರಂಗ ಕಾರ್ಯಕ್ರಮದಲ್ಲಿ ಹಾಸನದ ಪೆನ್ಷನ್ ಮೊಹಲ್ಲಾದ ಅಪರೂಪದ ಚಿತ್ರ ಕಲಾವಿದರಾದ ಹೇಮಂತ್ ಕುಮಾರ್ ಅವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಸಹಕಾರ ನಾಜೀಮಾ ಬಾನು.